ನನಗೆ ಕೊಟ್ಟಿಲ್ಲ, 35 ಕೊಟ್ಟ ಪೇಪರ್ ಮಂಗ ವಯಸ್ಸು ಮಿಲ್ತಾನ ಬೋಲ ಅನ್ನಕತ್ತ.
अण्णा, नाही देतो ते माझं 500 100 काढायला
ते काढतो की ह्याचं पण हेच केलं.
नाही, ते ॲडजस्ट करतो. माझ्याकडे आता नाही, मला आणि कालच्या गोष्ट झालं बघा, इकडे संपले पैसे.
ನಿಮ್ಮ ನಂಬರ್ ಹೇಳ್ರಿ.
ಯಾರು ಹೇಳಿ?
ನಮ್ಮ ತಮ್ಮ ರೊಕ್ಕ ಬರ್ತಾರೆ ನಿಮ್ಮ ಫೋನಿಗೆ.
ಇದು ಅದಲ್ಲ ಹಾಕ್ರಿ ನಂಬರ್.
ಹಾಂ, 13.
9591029500. ಓಕೆ. ಹಾಂ, ಬೇಡ. ನೀವು ಸೋಮವಾರ ಒಂದು ತೊಗೊಂಡು ಹೋಗ್ರಿ, ನಾನು ಫೋನ್ ಹಚ್ತಿದ್ದು.
ಹಾಂ, ಆತು.
ನಾ ಹೊಂಟೇಲಿ ತೊಗೊಂಬರ್ತೇನೆ ಅದು. ನಿನ್ನೆ ಹೋಗಿ ನೋಡ್ರಿ, ನಿನ್ನೆ ಇದಕ್ಕೆ ಹೋಗಿ ನಾ ನಿನ್ನೆ ಒಂದಿರ ಫೋನ್ದಾಗ ಹೇಳ್ತೀನಿ, ನಾನು ತೊಗೊಂಡು ಬರ್ತೀನಿ ಬರ್ತಾರೆ.
ಈಗ ನಿಮ್ಗೆ ರೊಕ್ಕ ಬಂದ್ಮೇಲೆ ನಂಗೆ ಫೋನ್ ಹಚ್ತೀರಿ?
ಹಾಂ, ಅಷ್ಟೇ.
ಈಗ 13 ರೂಪಾಯಿ ಹೇಳಿದ್ರೆ ಬಿಡ್ತಾರೆ.
ಹಾಂ, ಏನಿದೆ?
ಅದು ನಮ್ಮದು ಆಕಾರ ಬಂದು.
ಯಾವ್ರದ?
ಎಕ್ಸಂಬ 55.
ಮಲಿಗೆ ಬರ್ಬೇಕು. ರಫೀಕ್ ಅದ ನೋಡ್ರಿ ಮುಂದೆ, ರಫೀಕ್ ಕೇಳ್ತಾರೆ.
ಅವ್ನು ಮಲಿಕ್ ಬರ್ತಾನಿಲ್ರಿ ಇವತ್ತು?
ಹಾಂ, ಬರ್ತಾರೆ. ಅಲ್ಲಿ ರಫೀಕ್ ಅದ, ರಫೀಕ್ ಕೇಳ್ರಿ.
ಸುಶೀಲ್ ಸರ್ ಅದಾರೇನು?
ಹಿಂಗೆಲ್ಲ ಮೆತ್ಸೋದ್ರಿ ಇದು.
आता लेटेस्ट आहे नाही दादा हे? काय लेटेस्ट आहे का हे?
ओल्ड हे.
हे एकच आहे काय?
हे ओल्ड. ह्याच्यात तुम्हाला 1, 3, 4, 6 ते 10 नंबर फॉर्म दिला ना आपण.
10 नंबर दिले, 4 आणि 10 दिले.
हे 11 1 2 ओल्ड अगोदरचा, त्याच्यात तुमचं पुढे जातं 2021ला. काय सांगितलं?
मला काय सांगायला नाही तरी फॉर्म तेवढं देऊन जा म्हटले, नंतर बघूया म्हटले. 4 आणि 10चं तरी 1000 रुपये भेटले.
ते
Sir, Sushil sir.
Sir.
Sushil.
ಆತ್ರಿ ತೊಗೊಂಡ್ರಿ. ಸುಶೀಲ, ಸುಶೀಲ ಬುಲಾರ. काय सांगितलं?
मी काय बोललो नाही मला फॉर्म तेवढं देऊन जा. करायला 4 आणि 10 काढताना घरातून पण काढून द्यावं, काढून द्यावं, लागत नाही जावं, लागत नाही जावं. आता ते आमचं वकील म्हणाला घ्या.
ನಮಸ್ಕಾರ ಸರ್.
ನನಗೆ ಕೊಟ್ಟಿಲ್ಲ, 35 ಕೊಟ್ಟ ಪೇಪರ್ ಮಂಗ ವಯಸ್ಸು ಮಿಲ್ತಾನ ಬೋಲ ಅನ್ನಕತ್ತ.
अण्णा, नाही देतो ते माझं 500 100 काढायला
ते काढतो की ह्याचं पण हेच केलं.
नाही, ते ॲडजस्ट करतो. माझ्याकडे आता नाही, मला आणि कालच्या गोष्ट झालं बघा, इकडे संपले पैसे.
ಏನು ಚಿಕ್ಕೋಡಿ ತಾಲೂಕಿನಾದ್ಯಂತ ಈಗ ಭ್ರಷ್ಟಾಚಾರ ತಾಂಡವವಾಡ್ತಾ ಇದೆ. ಪ್ರತಿಯೊಂದು ಇಲಾಖೆಯಲ್ಲಿ ಒಂದು 10 ರೂಪಾಯಿ ಕೆಲಸಕ್ಕೆ 100, 200, 500, 1000, 1500ದವರೆಗೆ ಲಂಚ ಸ್ವೀಕಾರ ಮಾಡುವಂಥ ಅಧಿಕಾರಿಗಳು ಹೆಚ್ಚಾಗಿದ್ದಾರೆ. ಯಾಕಂತಂದ್ರೆ ಯಾವ ಕೆಲಸ ಮಾಡಬೇಕಾದ್ರೂ ಲಂಚ ಕೊಡಲ್ದ ಚಿಕ್ಕೋಡಿ ತಾಲೂಕಿನಲ್ಲಿ ಯಾವುದೂ ಕೆಲಸ ಆಗೋದಿಲ್ಲ. ಹಾಗಾಗಿ ನಾನೇ ಸ್ವತಃ ನನ್ನ ಗೆಳೆಯನ ಒಬ್ಬನ ಕೆಲಸದ ನಿಮಿತ್ತ ಒಂದು, ಅಂದರೆ ಏನು ನಮ್ಮ ಚಿಕ್ಕೋಡಿಯಲ್ಲಿರ್ತಕ್ಕಂಥ ಭೂ ಮಾಪಕ ಇಲಾಖೆಯ ಸಹಾಯಕ ನಿರ್ದೇಶಕರು, ಭೂ ಮಾಪನ ಇಲಾಖೆ ಚಿಕ್ಕೋಡಿ, ಇವ್ರ ಕಚೇರಿಗೆ ಹೋದಾಗ ಒಂದು 35ರಿಂದ 40 ರೂಪಾಯಿ ಸರ್ಕಾರಿ ಫೀ ಇರುವಂಥ ಒಂದು ಕಾಗದ ಪತ್ರಕ್ಕೆ ಅವರು ಸರಿ ಸುಮಾರು 1000, 1300, 1500 ರೂಪಾಯಿ ಬೇಡಿಕೆಯನ್ನು ಮಾಡ್ತಾರೆ. ಕೊಡದೇ ಇದ್ದರೆ ನಾಳೆ ಬಾ, ನಾಡ್ದು ಬಾ ಅಂತ ಅಲೆದಾಡಿಸುವಂಥ ಕೆಲಸ ಮಾಡ್ತಾರೆ. ಯಾವತ್ತು ರೊಕ್ಕ ಕೊಡ್ತೀವೋ, ರೊಕ್ಕ ಕೊಟ್ಟ ನಂತರ 10 ನಿಮಿಷದಾಗ ಆ ಸರ್ಟಿಫಿಕೇಟನ್ನು ಸರ್ಟಿಫೈಡ್ ಮಾಡಿ ಸಿಗ್ನೇಚರ್ ಮಾಡಿಸಿ ಕೊಡುವಂಥ ಕೆಲಸ ಚಿಕ್ಕೋಡಿ ಸಹಾಯಕ ಭೂಮಾಪನ ಇಲಾಖೆಯಲ್ಲಿ ನಡೀತಾ ಇದೆ. ಇದರ ಬಗ್ಗೆ ನಾನೇ ಸ್ವತಃ ಒಂದು ವಿಡಿಯೋವನ್ನು ಕೂಡ ಚಿತ್ರೀಕರಣ ಮಾಡಿದ್ದೆನು. ಈ ವಿಡಿಯೋದಲ್ಲಿ ಹಣ ತಗೊಳ್ಳುವಂಥ ಮತ್ತು ಬೇರೆಯವರ ಕಡೆಯಿಂದ ಆನ್ಲೈನ್ ಮುಖಾಂತರ 1300 ರೂಪಾಯಿಗಳನ್ನು ಪಡೆಯುವಂಥ ಅವ್ರದ್ದು ನಂಬರನ್ನು ಯಾರು ಕೆಲಸ ಮಾಡ್ಕೊಂಡಿದ್ರಲ್ಲ ಅವ್ರ ಕಡೆಯಿಂದ ಹಣ ಪಡೀಲಿಕ್ಕೆ ಸ್ವತಃ ಆ ಅಧಿಕಾರಿನೇ ತನ್ನ ಮೊಬೈಲ್ ನಂಬರನ್ನು, ಈ ಮೊಬೈಲ್ ನಂಬರ್ಗೆ ನೀ 1300 ರೂಪಾಯಿ ಫೋನ್ಪೇ ಮಾಡಂತ ಹೇಳಿದಂಥ ಚಿತ್ರೀಕರಣವೂ ಕೂಡ ಆ ವಿಡಿಯೋದಲ್ಲಿ ಇದೆ. ಹಾಗಾಗಿ ಈ ಒಂದು ಇಲಾಖೆಯಲ್ಲಿ ಭಾರೀ ಭ್ರಷ್ಟಾಚಾರ ನಡೀತಾ ಇದೆ. ಅವ್ರನ್ನ ಕೇಳಿದ್ರೆ, ನೇರವಾಗಿ ಕೇಳಿದ್ರೆ ಅವ್ರು ಹೇಳ್ತಾರೆ, ಮೇಲಿನ ಅಧಿಕಾರಿಗಳಿಗೆ ನಾವು ದುಡ್ಡು ಕೊಡಬೇಕಾಗ್ತೈತಿ, ಅದಕ್ಕೆ ನಿಮ್ಮ ಕಡೆಯಿಂದ ತೊಗೋತೀವಿ ಅಂತ ಅವ್ರು ಹೇಳ್ತಾ ಇದ್ದಾರೆ. ಹಾಗಾಗಿ ಸಂಬಂಧಪಟ್ಟಂಥ ಅಧಿಕಾರಿಗಳಾಗಿರ್ಬೋದು ಮತ್ತು ಈ ವಿಕಾಸಸೌಧದಲ್ಲಿ ಇರ್ತಕ್ಕಂಥ ಮೇಲಧಿಕಾರಿಗಳು, ತಹಸೀಲ್ದಾರ್ ಸಾಹೇಬರಾಗಿರ್ಬೋದು ಮತ್ತು ಉಪವಿಭಾಗಾಧಿಕಾರಿಗಳು, ಈ ಅವರ ಆಡಳಿತ ಸೌಧದಲ್ಲೇ ಇಷ್ಟೊಂದು ಭ್ರಷ್ಟಾಚಾರ ನಡೀತಾ ಇದೆ, ಅವ್ರ ಕಣ್ಮುಂದೆನೇ ಈ ಒಂದು ಭ್ರಷ್ಟಾಚಾರ ನಡೀತಾ ಇದೆ ಅಂದರೆ ನನಗನ್ಸುತ್ತೆ ಸಂಪೂರ್ಣವಾಗಿ ಆಡಳಿತ ಯಂತ್ರ ವಿಫಲ ಆಗೈತಿ. ಹಾಗಾಗಿ ಏನು ಕಾಂಗ್ರೆಸ್ನವರು BJP ಅವ್ರ ಮೇಲೆ ಆರೋಪ ಮಾಡ್ತಾಯಿದ್ರು 40%, 40% ಅಂತ, ನಾನು ಸ್ವತಃ ಹೇಳ್ತಾನು, ಈ ಸರ್ಕಾರದಲ್ಲಿ 80% ಭ್ರಷ್ಟಾಚಾರ ನಡೀತಾ ಇದೆ ಅಂತ ನಾನು ಆರೋಪ ಮಾಡ್ತೇನೆ. ಬೇಕಾದರೆ ಸರ್ಕಾರಿ ಅಧಿಕಾರಿಗಳು ಅದನ್ನು ನನ್ನ ಹತ್ರ ಬಂದು ಕೇಳಿ, ಅವ್ರಿಗೆ ಬೇಕಾದಂಥ ದಾಖಲೆಗಳನ್ನ ಬಿಡುಗಡೆ ಮಾಡ್ತಾನು. ಈ ಒಂದು ವಿಡಿಯೋವನ್ನು ಅಂದರೆ ಏನು ಚಿತ್ರೀಕರಣ ಮಾಡಿದೆವು, ಇದನ್ನು ಮಾಧ್ಯಮದವ್ರಿಗೆ ಈಗಾಗಲೇ ನಾ ಕೊಟ್ಟಿದ್ದೇನು. ಮಾಧ್ಯಮದವರು ಇದನ್ನು ಸುದ್ದಿ ಮಾಡಿದ್ರಂದ್ರೆ ಸಂಬಂಧಪಟ್ಟಂಥ ಲೋಕಾಯುಕ್ತ ಕಚೇರಿಗೂ ನಾನು ಕೂಡ ದೂರನ್ನು ಸಲ್ಲಿಸ್ತೇನೆ. ಖುದ್ದು ನಾನೇ ದೂರು ಸಲ್ಲಿಸಿ ಅವ್ರ ಮೇಲೆ ತನಿಖೆ ಮಾಡಕ್ಕೆ ಹಚ್ಚಿ ಯಾರ್ಯಾರು ತಪ್ಪಿತಸ್ಥರಿದಾರಲ್ಲ ಅವ್ರ ಮೇಲೆ ಕ್ರಮ ಆಗುವವರೆಗೂ ನಾವು ಹೋರಾಟವನ್ನು ಮಾಡ್ತೇವೆ ಅಂತ ತಮ್ಮ ಮಾಧ್ಯಮದ ಮುಖಾಂತರ ಹೇಳಲಿಕ್ಕೆ ಬಯಸ್ತಾನೆ. ಅದೇ ರೀತಿಯಾಗಿ ಒಂದು ವೇಳೆ ಇನ್ನು ಮುಂದೆ ಚಿಕ್ಕೋಡಿ ಆಡಳಿತ ಸೌಧದಲ್ಲಿ ಇದೇ ರೀತಿ ಭ್ರಷ್ಟಾಚಾರ ಮುಂದುವರೆದಿದ್ದೇ ಆದರೆ ಯಾವ ರೀತಿ ವಿಷ್ಣುವರ್ಧನ್ ಅವರ ಚಿತ್ರದಲ್ಲಿ ವಿಷ್ಣು ಸೇನಾ ಅನ್ನುವಂಥ ಒಂದು ಸಂಘಟನೆಯನ್ನು ಕಟ್ಟಿ ಎಲ್ಲ ಅಧಿಕಾರಿಗಳು ಶಿಕ್ಷೆ ಕೊಡ್ತಿದ್ರಲ್ಲ, ಆ ರೀತಿ ನಾವು ಕಿತ್ತೂರು ಕರ್ನಾಟಕ ಸೇನೆಯಿಂದ ನಮ್ಮದೇ ಆದಂಥ ಒಂದು ತಂಡವನ್ನು ಮಾಡಿ ಯಾವ ಲಂಚ ತಗೋತಾರಲ್ಲ ಅವ್ರನ್ನ ಹಿಡಿದು ತಂದ ಸಂಬಂಧಪಟ್ಟಂಥ ಪೊಲೀಸ್ ಇಲಾಖೆ ಆಗಿರ್ಬೋದು, ಲೋಕಾಯುಕ್ತರಿಗೆ ನಾವು ಒಪ್ಪಿಸುವಂಥ ಕೆಲಸವನ್ನು ಮಾಡಬೇಕಾಗ್ತದೆ ಅಂತ ನಾನು ಸರ್ಕಾರಕ್ಕೆ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀನಿ.